Sira public ನ್ಯೂಸ್ಗೆ ಸ್ವಾಗತ. ಶ್ರೀ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ಪೊಲೀಸ್ ಇಲಾಖೆ ವತಿಯಿಂದ ನಡೆದ ಶಾಂತಿ ಸಭೆ ಕಾರ್ಯಕ್ರಮ ನಗರದ ಶ್ರೀರಾಮ ಕಲ್ಯಾಣ ಮಂಟಪದಲ್ಲಿ ಪೊಲೀಸ್ ಅಧಿಕಾರಿಯಾದ ಅಡಿಷನಲ್ ಎಸ್ಪಿ ಮರಿಯಪ್ಪ ಹಾಗೂ ಅಬ್ದುಲ್ ಖಾದರ್ ಅವರ ನೇತೃತ್ವದಲ್ಲಿ ನಡೆದ ಶಾಂತಿ ಸಭೆ. ಹಿಂದೂ ಮುಸ್ಲಿಂ ಎರಡು ಸಮುದಾಯದವರು ಸಿರಾನಗರದಲ್ಲಿ ಬಹಳ ಸೌಹಾರ್ದತೆಯಿಂದ ಸಹಜೀವನ ಸಹಬಾಳ್ವೆ ನಡೆಸಿಕೊಂಡು ಬರುತ್ತಿದ್ದು, ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬಗಳು ಒಟ್ಟೊಟ್ಟಿಗೆ ಬಂದಿರುವುದು ಎರಡು ಸಮುದಾಯದವರಿಗೆ ಸಂತಸ ತಂದಿದೆ. ಇನ್ನು ಸಿರಾನಗರ ಶಾಂತಿಯುತವಾದ ತಾಲೂಕು. ಹಿಂದೂ ಮುಸ್ಲಿಂ ಬಾಂಧವ್ಯದಿಂದ ಭಾವೈಕ್ಯತೆಯಿಂದ ಹಬ್ಬ ಹರಿದಿನಗಳನ್ನು ಶಾಂತಿಯುತವಾಗಿ ಆಚರಿಸುತ್ತಾ ಬಂದಿರುವುದು ಒಂದೊಳ್ಳೆ ವಿಷಯ ಎಂದು ತಿಳಿಸಿದರು. ನೆರೆದಿದ್ದ ಹಿಂದೂ ಮುಸ್ಲಿಂ ಸಮುದಾಯದ ಮುಖಂಡರುಗಳ ಪ್ರಶ್ನೆ ಹಾಗೂ ಗೊಂದಲಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಉತ್ತರಿಸಿ ಯಾವುದೇ ತೊಂದರೆ ಬಾರದ ಹಾಗೆ ಹಬ್ಬಗಳನ್ನು ವಿಜೃಂಭಣೆಯಿಂದ ಅಹಿತಕರ ಘಟನೆಗಳು ಜರುಗದ ಹಾಗೆ ಎಚ್ಚರ ವಹಿಸಿ ಹಬ್ಬ ಆಚರಿಸುವಂತೆ ಸೂಚಿಸಿದರು. ಈ ಸಂದರ್ಭದಲ್ಲಿ circle inspector Manjegowda, D Y S P B K Shekhar, tahsildar Sachchidananda Kuchanur, taluk panchayat ಕಾರ್ಯನಿರ್ವಹಣಾ ಅಧಿಕಾರಿ ಹರೀಶ್, ಬೆಸ್ಕಾಂ ಎಇಇ ಗೋವಿಂದರಾಜು, ಪಟ್ಟನಾಯಕನಹಳ್ಳಿ ಪಿಎಸ್ಐ ಭವಿತಾ, ಗ್ರಾಮಾಂತರ ಕಳ್ಳಂಬೆಳ್ಳ ಪಿಎಸ್ಐ ರವೀಂದ್ರ, ತಾವರೆಕೆರೆ ಪಿಎಸ್ಐ ಚಂದ್ರಶೇಖರ್, ಅಗ್ನಿಶಾಮಕ ಠಾಣಾ ಅಧಿಕಾರಿಗಳು, ಬೆಸ್ಕಾಂ ಇಲಾಖೆ ಅಧಿಕಾರಿಗಳು, ನಗರ ಹಾಗೂ ಗ್ರಾಮಾಂತರ ಮುಖಂಡರು, ಸಾರ್ವಜನಿಕರು, ಹಿಂದೂ ಮುಸ್ಲಿಂ ಮುಖಂಡರು ಉಪಸ್ಥಿತರಿದ್ದರು.
ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಆಚರಣೆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಶಿರಾ ನಗರ ಹಾಗೂ ತಾಲೂಕು ಇತರೆ ಸ್ಥಳಗಳಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಬಂಧು ಬಾಂಧವರಿಗೂ ಹಳೆ ಮಿತ್ರರೇ, ಇಲ್ಲಿರ್ತಕ್ಕಂಥವರೆಲ್ಲ ನನ್ನ ಹಳೆ ಸ್ನೇಹಿತರು. ಪೀಸ್ ಕಮಿಟಿ ಮೀಟಿಂಗ್ ಶಿರಾದಲ್ಲಿ ಮಾಡಬೇಕು ಅವಶ್ಯಕತೆ ಇದೆಯಾ ಅಂತ ನಾನು ಪ್ರಶ್ನೆ ಹಾಕೊಂಡೆ. ಯಾಕೆಂದ್ರೆ ಎಲ್ಲೂ ಚೆನ್ನಾಗಿದೆ ನೋಡಿ, ಇಬ್ರು ಸೇರ್ಕೊಂಡು ಈಗ ನಮ್ಮ ಮೇಲೆ ಬಿದ್ರು ಇವರು. ಆ ಎಷ್ಟು ಬುದ್ಧಿವಂತರಿದ್ದಾರೆ ಅಂತ ಹೇಳಿದ್ರೆ ಆಯ್ತು ನೋಡೋಣ ಏನಾಗಿದೆ ಅಂತ ಹೇಳಿದ್ರೆ, ಕೆಲವು ವಿಚಾರಗಳು ಬಂದಾಗ ನಮ್ದೇ ತೀರ್ಮಾನ ಇರಲ್ಲ, ಅದು ಟಾಪ್ ಲೆವೆಲ್ ಅಲ್ಲಿ ಡಿಸ್ಕಸ್ ಮಾಡಿ ತೀರ್ಮಾನ ತಗೊಳ್ಬೇಕಾಗತ್ತೆ. ನೋಡೋಣ ಇರ್ಲಿ. ಪ್ರಥಮವಾಗಿ ತಮ್ಮೆಲ್ಲರಿಗೂ ಸಹ ನಾನು ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಕಳೆದ ವರ್ಷ ನಾನು ನಿಮ್ಮನ್ನು ಭೇಟಿ ಮಾಡಿದ್ದೆ. ಈ ವರ್ಷ ನಾ ಈ ವರ್ಷನೂ ಸಹ ಭೇಟಿ ಮಾಡಲಿಕ್ಕೆ ಅವಕಾಶ ಅಂತೇಳಿ ಇಂಥ ಶಾಂತಿ ಸಭೆಗಳು ಮಾಡಿದಾಗ ಅಷ್ಟೇ. ಅದರ್ವೈಸ್ ಬೇರೆ ಅಕೇಶನ್ ಅಲ್ಲಿ ಏನಾದರೂ ಸಣ್ಣ ಪುಟ್ಟ ಅವ್ರ ಫಾಲೋವರ್ಸು ಮತ್ತೆ ಅವರ ಹತ್ತಿರದವರನ್ನ ಗಲಾಟೆ ಮಾಡಿದಾಗ ಪೊಲೀಸ್ ಸ್ಟೇಷನ್ ಬಂದಾಗ ಮುಖಗಳು ನೋಡ್ತಾ ಇದ್ವಿ, ಫೋನ್ಗಳು ಮಾಡ್ತಾ ಇರ್ತೀರ.
ಇವತ್ತು ನಾನು ಮೂವತ್ತು ವರ್ಷಗಳ ಹಿಂದೆ ಹೋಗಿ ನಾನು ನೆನ್ಕೊಂಡಾಗ ತೊಂಬತ್ಮೂರನೇ ಇಸ್ವಿನಲ್ಲಿ ನಾನು ತೊಂಬತ್ಮೂರನೇ ಇಸ್ವಿಗೆ ನಾನು ನಿಮ್ಮ ತುಮಕೂರು ಜಿಲ್ಲೆಗೆ ಪ್ರಥಮವಾಗಿ ಬಂದೆ ಸಬ್ ಇನ್ಸ್ಪೆಕ್ಟರ್ಗೆ. ಆಗ ನಾನು Kodigehalli police station sub inspector ಆಗಿದ್ದಾಗ ಇಲ್ಲಿ ಗಣಪತಿ ಉತ್ಸವ ಸಿರಾದಲ್ಲಿ ನಡೀಬೇಕಾಗಿತ್ತು. ಆ ದಿವಸಗಳಲ್ಲಿ ಗಣಪತಿ ಕಾರ್ಯಕ್ರಮ ಕೆಲವು ಬಹಳ ಜನ ಸೀನಿಯರ್ಸ್ ಇದ್ದವರು ಗೊತ್ತು, ಇಡೀ ತುಮಕೂರು ಜಿಲ್ಲೆಯ ಪೊಲೀಸು ಶಿರಾನಗರದಲ್ಲಿ ಇರ್ತಾ ಇತ್ತು. ಇಡೀ ತುಮಕೂರು ಜಿಲ್ಲೆ ಪೊಲೀಸ್ ಎರಡು ದಿನ ಅರ್ಲಿಯರ್ ಆಗಿ ಇಲ್ಲಿ ಮೆನ್ನ ಡೆಪ್ಲಾಯ್ ಮಾಡಿ, ಅಧಿಕಾರಿಗಳನ್ನ ಡೆಪ್ಲಾಯ್ ಮಾಡಿ ಇಲ್ಲಿ ಹಾಕೊಂಡು ಬಂದೋಬಸ್ತ್ ನಿಯೋಜನೆ ಮಾಡಿಕೊಂಡು ಗಣಪತಿ ಮೆರವಣಿಗೆ ಮಾಡಿ ವಿಸರ್ಜನೆ ಮಾಡ್ತಕ್ಕಂಥ ಪರಿಸ್ಥಿತಿ ಇತ್ತು. ನಾನು ಅದೇ ಮೂವತ್ತು ವರ್ಷಗಳ ಕಳ್ಕೊಂಡು ಎರಡ್ ಸಾವಿರದ ನಾಲ್ಕರಲ್ಲಿ ನಿಮ್ಮ ಶಿರಾಕ್ಕೆ ಬಂದಾಗ ನಮ್ಮ ಸ್ಥಳೀಯ ನಾನೊಬ್ಬ ಇನ್ಸ್ಪೆಕ್ಟ್ರು, ನಮ್ಮ ಸರ್ಕಲ್ ಒಂದು ಮೂರ್ನಾಲ್ಕು ಜನ ಸಬ್ ಇನ್ಸ್ಪೆಕ್ಟ್ರು, ಕೆಲವು ಮಂದಿ ಪೊಲೀಸ್ನವರ ಸಮಕ್ಷಮದಲ್ಲಿ ನಾವು ಗಣಪತಿ ಪ್ರ ಮೆರವಣಿಗೆ ಮಾಡಿಕೊಂಡು ವಿಸರ್ಜನೆ ಮಾಡ್ತಾ ಇದ್ದೀವಿ. ಅಂದ್ರೆ ಇಲ್ಲಿ ಶಿರಾ ತಾಲೂಕಿನಲ್ಲಿ ಇರ್ತಕ್ಕಂಥ ನಾಗರಿಕ ಬಂಧುಗಳ ಒಂದು ಸೌಹಾರ್ದ, ಅವರು ಮತ್ತೆ ವಿವಿಧ ಜನಾಂಗದಲ್ಲಿರ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸ ನಂಬಿಕೆ ಎಷ್ಟು ಮಟ್ಟಿಗೆ ನೀವು ಸಂಬಂಧವನ್ನು ಬೆಳೆಸ್ಕೊಂಡಿದ್ದೀರಿ ಅಂತ ಹೇಳಿಕೆ ಅದೊಂದು ಸಾಕ್ಷಿ ಆಗುತ್ತೆ. ಇದು ಬಹಳ ಖುಷಿ ಆಗ್ತಕ್ಕಂಥ ವಿಚಾರ. ಹಿಂದಿನ ದಿನಗಳಲ್ಲಿ ನೋಡಿದಾಗ ಅವರ ಒಂದು ಹಬ್ಬಗಳಿರ್ಬೋದು, ಅವರದ ಒಂದು ಸಭೆ ಸಮಾರಂಭ ಇರ್ಬೋದು, ಮೆರವಣಿಗೆ ಇರ್ಬೋದು, ಲಿಂಗಗಳಿರ್ಬೋದು, ಎಲ್ಲೋ ಒಂದು ಕಡೆ ಬಹಳ ಒಬ್ರಿಗೊಬ್ರು ದ್ವೇಷ ಭಾವನೆ ಇಟ್ಕೊಂಡು ಬದುಕಿರ್ತಕ್ಕಂಥ ಮಾಡಿರ್ತಕ್ಕಂಥ ಉದಾಹರಣೆಗಳು ಬಹಳ ಇದೆ. ಅಂತ ಸಣ್ಣ ಪುಟ್ಟ ಗಲಾಟೆಗಳನ್ನು ಸಹ ನೋಡಿದ್ದೀವಿ. ಇವತ್ತು ಯಾವುದೆಲ್ಲ ಇಬ್ರು ಯಾವುದೇ ಸಮಾರಂಭ ಇರ್ಬೋದು, ಯಾವುದೇ ಸಭೆ ಇರ್ಬೋದು, ಮೆರವಣಿಗೆ ಇರ್ಬೋದು, ಹಬ್ಬ ರೀತಿಗಳು ಇರ್ಬೋದು, ಎಲ್ಲರೂ ಒಗ್ಗಟ್ಟಾಗಿ ಒಂದು ಕಡೆ ಸೇರಿ ಅಣ್ಣ ತಮ್ಮದ ರೀತಿ ನೀವು ಬದುಕ್ತಾ ಇದ್ದೀರಲ್ಲ, ಅದಕ್ಕಿಂತ ಖುಷಿ ಆಗ್ತಕ್ಕಂಥ ವಿಚಾರ ಬೇರೆ ಯಾವುದೂ ಅಲ್ಲ.
ಈ ಭಾರತ ಸ್ವಾತಂತ್ರ್ಯ ಸಮರ ಉತ್ತುಂಗದಲ್ಲಿ ಇದ್ದಂಥ ಸಮಯದಲ್ಲಿ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಆಗ ಭಾರತವನ್ನು ಆಳ್ತಾ ಇದ್ದಕ್ಕಂಥ ಬ್ರಿಟಿಷರ ವಿರುದ್ಧ ಭಾರತೀಯರನ್ನ, ಯಾವುದೇ ಒಂದು ಸಮುದಾಯವನ್ನಲ್ಲ, ಇಡೀ ಭಾರತೀಯರನ್ನ ಒಗ್ಗೂಡಿಸ್ಲಿಕ್ಕಾಗಿ ಯಾವುದಾದ್ರೂ ಒಂದು ಆಚರಣೆಯನ್ನು ಪ್ರಾರಂಭಿಸಬೇಕು ಅಂತ ಹೇಳ್ಬಿಟ್ಟು ಪ್ರಾರಂಭಿಸಿದ ಹಬ್ಬನೇ ಈ ಗಣೇಶೋತ್ಸವ ಹಬ್ಬ. ಇದನ್ನು ಪ್ರಾರಂಭಿಸಿದ ಮಹಾನ್ ನಾಯಕರಾದಂತಹ ಬಾಲಗಂಗಾಧರ ತಿಲಕ್ ಅವರು ಎಲ್ಲರಿಗೂ ಗೊತ್ತಿದೆ. ಇದನ್ನು ಯಾವುದೇ ಒಂದು ಸಮುದಾಯಕ್ಕೆ, ಕೋಮಿಗೆ ಸೀಮಿತವಾಗಿ ಇದನ್ನು ಪ್ರಾರಂಭ ಮಾಡಲಿಲ್ಲ.
ಅದು ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ, ಭಾರತೀಯರನ್ನ ಒಗ್ಗೂಡಿಸ್ಲಿಕ್ಕೆ ಒಂದು ಪ್ರಾರಂಭಿಸಿದಂತಹ ಒಂದು ಉತ್ಸವ. ಈಗ ಬದಲಾದಂತಹ ಪರಿಸ್ಥಿತಿಯಲ್ಲಿ ಸಾಕಷ್ಟು ಸಮಸ್ಯೆಗಳು ಪ್ರಾರಂಭವಾಗಿವೆ. ಇದೆಲ್ಲದರ ಮಧ್ಯೆ ನಮ್ಮ ಆಚರಣೆಗಳನ್ನು ಮಾಡುವಾಗ, ನಮ್ಮ ಹಬ್ಬಗಳನ್ನು ಆಚರಣೆ ಮಾಡುವಾಗ ಅನ್ಯ ಕೋಮಿನವರಿಗೆ, ಬೇರೆ ಧರ್ಮದವರಿಗೆ ಯಾವುದೇ ರೀತಿಯಲ್ಲಿ ಧಕ್ಕೆ ಬಾರದಂತೆ, ಅವರ ಕೋಮು ಭಾವನೆಗಳಿಗೆ ಧಕ್ಕೆ ಬಾರದಂತೆ, ಯಾವುದೇ ಅಸಹನೆ, ಇಂಟಾಲರೆನ್ಸ್ ಇಲ್ಲದಾಗೆ ಆಚರಿಸುವುದು ನಮ್ಮ ಭಾರತದ ಸಂಸ್ಕೃತಿ. ನಮ್ಮ ಭಾರತ ಸಂಸ್ಕೃತಿಗೆ ಎಲ್ಲರಿಗೂ ಗೊತ್ತಿದೆ, ವಿವಿಧತೆಯಲ್ಲಿ ಏಕತೆ ಅನ್ನೋ ಒಂದು ಮಂತ್ರ ನಮ್ಮದಾಗಿದೆ. ಅದೇ ರೀತಿಯಲ್ಲಿ ನಾವು ನಮ್ಮ ಗಣೇಶೋತ್ಸವ ಮತ್ತು ಈದ್ ಮಿಲಾದ್ ಎರಡೂ ಹಬ್ಬಗಳು ಏಕಕಾಲದಲ್ಲಿ ಬಂದಿರ್ತವೆ. ಇದನ್ನು ನಾವು ಎರಡೂ ಧರ್ಮದವರು ಯಾರಿಗೂ ಯಾರ ಧರ್ಮೀಯ ಧರ್ಮದ ಭಾವನೆಗಳಿಗೆ ಧಕ್ಕೆ ಆಗದಂತೆ ಆಚರಿಸಬೇಕಾಗತ್ತೆ. ಈ ಒಂದು ಆಚರಣೆ ವೇಳೆ ನಾವು ಆಯ್ಕೆ ಮಾಡತಕ್ಕಂಥ ಸ್ಥಳ ಆಗಲಿ, ನಾವು ಆಯ್ಕೆ ಮಾಡತಕ್ಕಂಥ ರೂಟ್ ಆಗಲಿ, ವಿಸರ್ಜನೆ ಮಾಡತಕ್ಕಂಥ ಸ್ಥಳ ಆಗಲಿ, ಇದು ಯಾವುದೇ ರೀತಿಯಲ್ಲಿ ಯಾರಿಗೂ ಯಾರ ಧರ್ಮ ಧರ್ಮದ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವಂತೆ ಇರಬಾರದು. ಅದೇ ರೀತಿ ಈ ನಾವು ನಾವು ಪ್ರತಿಷ್ಠಾಪನೆ ಮಾಡುವಂಥ ಸ್ಥಳದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳುಂಟಾಗಿ ದೊಡ್ಡ ಅದು ದೊಡ್ಡ ಸಮಸ್ಯೆಗಳಿಗೆ ಕಾರಣ ಆಗ್ತಿರೋದು ನಾವು ನೋಡ್ತಾ ಇದೀವಿ. ಶಾರ್ಟ್ ಸರ್ಕ್ಯೂಟ್ ಇಂದ ಬೆಂಕಿ ಹತ್ಕೊಳ್ಳುತ್ತೆ, ಅದು ಬೇರೆ ಯಾರೋ ಬೆಂಕಿ ಹಚ್ಚಿದ್ರು ಅಂತ ಹೇಳ್ಬಿಟ್ಟು ಅದು ದೊಡ್ಡ ದೊಡ್ಡ ಸಮಸ್ಯೆಗಳಾಗಿ ಪರಿಣಮಿಸಿರೋದನ್ನ ನಾವು ನೋಡ್ತಾ ಇದೀವಿ. ಹಾಗಾಗಿ ಅಂತ ಒಂದು ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡೋ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಿದ ನಿಮಿಷದಿಂದ ವಿಸರ್ಜನೆ ಆಗುವವರೆಗೂ ಯಾರಾದ್ರೂ ಜವಾಬ್ದಾರಿಯುತ ವ್ಯಕ್ತಿಗಳು ಇರಬೇಕಾಗುತ್ತೆ. ಮತ್ತೆ ವಿದ್ಯುತ್ ಸಂಪರ್ಕ ತಗುವಾಗ ಸಂಬಂಧಪಟ್ಟ ಇಲಾಖೆ ಈಗಾಗಲೇ ಮಾತಾಡಿದರೆ ಬೆಸ್ಕಾಂನವರು, ಅವರಿಂದ ಅನುಮತಿ ಪಡೆಯೋದು ಕಡ್ಡಾಯ ಇದೆ, ಅದನ್ನ ನಾವು ತಗೋಬೇಕಾಗುತ್ತೆ. ಮತ್ತೆ ಸ್ಥಳ ಯಾರ್ದಿದೆ, ಅದು ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಅವ್ರದ್ದಾಗಿದ್ರೆ ಅವರಿಂದ ಅನುಮತಿ ಪಡೆಯಬೇಕಾಗುತ್ತೆ. ಇಲ್ಲ ಯಾರೋ ಖಾಸಗಿ ವ್ಯಕ್ತಿಗಳದ್ದಾಗಿದ್ರೆ ಅವರಿಂದ ಕೂಡ ಅನುಮತಿ ಪಡೆಯುವ ಅವಶ್ಯಕತೆ ಇರುತ್ತೆ. ಹಾಗಾಗಿ ಇದೆಲ್ಲ ನಿಯಮಗಳನ್ನು ಪಾಲಿಸಿ ಯಾವುದೇ ಒಂದು ಅನ್ಯ ಧರ್ಮದ ವ್ಯಕ್ತಿಗಳಿಗೆ ಅವರ ಧರ್ಮೀಯ ಭಾವನೆಗಳಿಗೆ ಧಕ್ಕೆ ಆಗದಂತೆ ಹಬ್ಬವನ್ನು ಆಚರಿಸೋಣ. ಇದರಲ್ಲಿ ಯಾವುದೇ ನಾವೊಂದು ಚ್ಯುತಿ ತರೋದು ಬೇಡ ಅಂತ ನಾನು ತಮ್ಮನ್ನೆಲ್ಲ ಕೇಳ್ಕೊಳ್ತೇನೆ. ಅದು ಯಾವ್ದಾದ್ರೂ ಆ ತರ ಒಂದು ಶಕ್ತಿಗಳು ಕಂಡು ಬಂದರೆ ಜಿಲ್ಲಾಡಳಿತ ಸಮರ್ಥವಿದೆ, ಅದನ್ನ ಎದುರಿಸಲಂತ ಕೂಡ ನಾನು ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮತ್ತೆ ನಾನು ಕೊನೆಯದಾಗಿ ಈ ಗಣೇಶೋತ್ಸವ, ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ನಾನು.
ಏನು ಸಮಸ್ಯೆಗಳಿದಾವೆ, ಈ ಸಮಸ್ಯೆಗಳ ಬಗ್ಗೆ ನಾವು ಯಾವ ಜನಗಳಿಗೆ ಜಾಗೃತಿ ಮೂಡಿಸ್ಬೇಕು, ಆ ತರದ ಒಂದು ಆ ಜಾಗೃತಿ ಕಾರ್ಯಕ್ರಮಗಳನ್ನ ನೀವು ಮಾಡಬೇಕು. ಸೊ ಅದರಿಂದ ಜನಗಳು ಎಚ್ಚೆತ್ಕೋಬೇಕು, ಅದರಿಂದ ದೇಶಕ್ಕೆ ಒಳ್ಳೇದಾಗ್ಬೇಕು ಅಂತ ಹೇಳಿ ನಮ್ಮ ಇಲಾಖೆ ವತಿಯಿಂದ ನಮ್ಮ ಆಶಯ ಆಗಿದೆ. ಒಂದು ಈಗ ಒಂದು ನಿಮ್ಗೆಲ್ಲ ಗೊತ್ತಿದೆ, ಯಾವ್ದಾದ್ರು ಪೂಜೆ ಮಾಡ್ಬೇಕಿದ್ರೆ ನಮ್ಮ ಮುಸ್ಲಿಂ ಧರ್ಮದ ಸ್ನೇಹಿತರು ತಪ್ಪು ತಿಳಿಬಾರ್ದು. ಯಾವ್ದಾದ್ರು ಒಂದು ಸತ್ಯನಾರಾಯಣ ಪೂಜೆ ಮಾಡ್ಲಿ, ಒಂದು ಹೋಮ ಮಾಡ್ಲಿ, ಮತ್ತೊಂದು ವಿನಾಯಕನ ಅನುಮತಿ ಕೇಳ್ತೀವಿ. ಗಣಪತಿಯನ್ನ ಅನುಮತಿ ಪಡೆದು ಗಣಪತಿ ಪರ್ಮಿಷನ್ ತಗೊಂಡು ನೆಕ್ಸ್ಟ್ ಪೂಜೆಗೆ ಹೋಗುದು. ಈಗ ಕರ್ಮ ಎಲ್ಲೂ ಬಂದಿದೀವಿ ಅಂದ್ರೆ ಪೊಲೀಸರು ಪರ್ಮಿಷನ್ ತಗೊಂಡು ಗಣಪತಿ ಪೂಜೆ ಮಾಡ್ಬೇಕು, ಆ ಪರಿಸ್ಥಿತಿಗೆ ಬಂದಿದೀವಿ ನಾವು. ಹೌದಾ? ವಿಧಿ ಇಲ್ಲ, ಶಾಂತಿ ಸುವ್ಯವಸ್ಥೆನ ಕಾಪಾಡ್ಬೇಕಲ್ಲಿ ಬಂದಿದೀವಿ. ಈಗ ನಿಮ್ಮನ್ನ ಕುರಿತು ನೀವು ನೀವೇನೆಲ್ಲ ಸಮಸ್ಯೆಗಳು ಹೇಳಿದಿರಿ, ನಮ್ಮ ಇಬ್ರು ಅಡಿಷನಲ್ ಎಸ್ ಪಿ ಸಾಹೇಬ್ರಿದ್ದಾರೆ. ಮೊದಲು ಖಾದರ್ ಸಾಹೇಬ್ರು ಮಾತಾಡ್ತಾರೆ. ಆ ನಂತರದಲ್ಲಿ ಇದೇ ಶಿರಾನಗರದಲ್ಲಿ ಮೂರು ವರ್ಷಕ್ಕೂ ಅಧಿಕ ಕಾಲ ಶಿರಾನಗರದಲ್ಲಿ ಕರ್ತವ್ಯ ನಿರ್ವಹಿಸಿ ಹೋಗಿರುವಂತ ಇನ್ನು ಮರಿಯಪ್ಪ ಸಾಹೇಬ್ ನಿಮಗೆ ಮುಖಾಮುಖಿ ಆಗ್ತಾರೆ. ನೋ ಡೌಟ್, ಮರಿಯಪ್ಪ ಸಾಹೇಬ್ ಅಧ್ಯಕ್ಷತೆಯಲ್ಲಿ ಈ ಎಲ್ಲಾ ಬಂದೋಬಸ್ತ್ಗಳು ಆಗ್ತವೆ, ಎಲ್ಲವೂ ಕೂಡ ಪೀಸ್ಫುಲ್ ಆಗಿರ್ತವೆ. ಯಾವುದೇ ಮನಸ್ಸಿನಲ್ಲಿ ಅನುಮಾನ ಬೇಡ.